ಇವಾಗಷ್ಟೇ ಹೋಗಿ ಬಂದಿದ್ದ ನಾವು ಆಟಕ್ಕೆ.
ಇಷ್ಟೊಂದು ರಶು.
ಯಾರು ಯಾರು ನೀವು?
ಅಂತ
ಅಣ್ಣ ಬೇಡ, ಅಟ್ಟ ವಿಡಿಯೋ ಮಾಡಿ ಫಸ್ಟ್ ಬೇಗ.
ಲಾಕ್ ಅದು ಅಂತ, ಲಾಕ್ ಅದು ಅಂತ.
ಇಲ್ಲ ಇಲ್ಲ ನೋಡಿ.
ಏಯ್, ಅಲ್ಲಿ ಯಾರೋ ಇದ್ದಾರೆ, ಅಲ್ಲಿ ಯಾರೋ ಇದ್ದಾರೆ.
ಹಾಂ, ಅದಲ್ಲಿ.
ಅಲ್ಲಿ ಅಲ್ಲಿ ಅಲ್ಲಿ.
ಏಯ್ ಬರ ಹೋಗ್ಬಿಡೋಣ.
ಏಯ್ ಏಯ್, ಯಾರು?
ಅಣ್ಣ.
ಸರಿ, ನಾವು ನಿಮ್ಗೆ ಏನು ಬರಕ್ಕೆ ಬಂದಿಲ್ಲ, ನಾವು ಹೋಯ್ತಾ ಇದೀವಿ, ಬಿಟ್ಬಿಡಿ ನಮ್ಮನ್ನ. ನಾವು ಹೋಯ್ತಾ ಇದೀವಿ, ಬಿಟ್ಬಿಡಿ.
ಕೇಳಿ, ಯಾಕೆ ಅಳ್ತಾ ಇದ್ದೀರಾ?
ಅಣ್ಣ ಬೇಡ ಬೇಡ, ಹೋಗ್ಬಿಡಿ, ಹೇಳೋದು ಕೇಳಿ.
ನನ್ನ ಸುತ್ತಮುತ್ತ ಏನಿದೆ ನೋಡೋಣ. ಹಾಂ, ಏ ಏ ಇಲ್ಲಿ ಕ್ಯಾಮ್ರಾ ನೋಡು, ಕ್ಯಾಮ್ರಾ.
ಏನೋ ಕಾಣಿಸ್ಕೊಳ್ತಾರೆ ಇತ್ತಲ್ಲಿ. ಏಯ್, ಗಾಡಿ ಹತ್ರ ಹೋಯ್ತಿದ್ದೀವಿ, ಏನದು ಇಷ್ಟು ಹತ್ರದಿಂದ? ಯಪ್ಪ ದೇವ್ರೆ, ಏನೋ ವೈಟ್ ವೈಟ್ ಆಗಿ ಹೋಯ್ತು.
ಸೋ
ಇಲ್ಲಿ ಇಲ್ಲಿ.
ಇಲ್ಲಣ್ಣ, ನನ್ ಬೇಕಲ್ಲ,
ನಿನ್ ಬೇಕಲ್ಲ ನೋಡಿ, ಏನೋ ಹೋಯ್ತಿದೆ, ಏನೋ ಹೋಯ್ತುಂಟು ಅಲ್ಲಿ,
ಏನೋ ಹೋಯ್ತಿದೆ, ಹೋಗುವ.
ಏ ಏನದು?
ಏನೋ ಹೋಯ್ತು ಉಂಟು. ಏಯ್
ಸೌಂಡ್ ಬರ್ತಿಲ್ಲ ಅಣ್ಣ.
ಏಯ್, ಯಾರು ಅಳ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ.
ಇದೇನಿದು ನೋಡಿ ಇಲ್ಲಿ ಇಲ್ಲಿ ಎಲೆಕ್ಟ್ರಿಷಿಯನ್ ಕ್ಯಾಮ್ರಾ.
ಅಲ್ಲಿ ಏನೋ ವೈಟ್ ವೈಟ್ ಕಾಣ್ತಾ ಉಂಟು.
ಅಣ್ಣ ಇಲ್ಲಿ ಬಂತು.
ಹಾಂಟೆಡ್ ರೂಮ್ಗೆ ಬಂದಿದ್ದೀವಿ, ಬನ್ನಿ ಹೋಗುವ. ಇನ್ನೇನು ಹಿಂಗೈತೆ ಮನೆ ಎಲ್ಲ. ಸೌಂಡ್ ಬರ್ತಾ ಉಂಟು.
ಸೌಂಡ್ ಬರ್ತಿದ್ದಲ್ಲ ಅಣ್ಣ?
ಏಯ್, ಇಲ್ಲ, ಈ ಲೈಟ್ ಕಂಬ ಇಲ್ಲೂ ಲೈಟ್ ಹೋಯ್ತಾ ಉಂಟು.
ಆಗ್ಲೇ ಬರೋಣ ಉರ್ದೇ ಇಲ್ಲ ಅಣ್ಣ ಅದು.
ಸರಿ ಪ್ರವೀಣ್ ಅವರೇ, ಇಲ್ಲಿ ಟೋಟಲ್ 3 ರೂಮ್ ಇದೆ.
ಟೈಮ್ ಚಿನ್ನ.
ಯಾವ್ದಕ್ಕೆ ಹೋಗೋಣ ಫಸ್ಟು?
ಇದು ಎಲ್ಲರೂ ಇದೆರಡು ರೂಮಲ್ಲಿ ಸೌಂಡ್ ಬರ್ತದೆ ಅಂತಾರೆ. ಎರಡು ರೂಮ್ ಎಕ್ಸ್ಪ್ಲೇನ್ ಮಾಡೋಣ.
ಅಲ್ಲ, ಹೋಗುವ.
ಟೈಮು ಇಲ್ಲ ನಮ್ಮ ಹತ್ರ ಈಗ, ಬೇಗ ಹೋಗ್ಬೇಕು.
ಆಲ್ರೆಡಿ ತುಂಬ ಟೈಮ್ ಆಗಿದೆ.
ಹೌದು.
ಫ್ರೆಂಡ್ಸ್, ನಿಮಗೆ ಟೈಮ್
ಇನ್ನೊಂದ್ಸಲ ತೋರಿಸ್ಕೊಡ್ತೀನಿ ನಾನು ಎಷ್ಟ.
ಅಂತ.
ನಡಿ ನಡಿ, ಹೋಗುವ ಹೋಗುವ.
ಸೌಂಡ್ ಬರ್ತಿದೆ ಅಣ್ಣ, ನಾವು ಇನ್ನೂ ಒಳಗಡೆ ಹೋಗಿಲ್ಲ.
ಏಯ್.
ಸೌಂಡ್ ಬರ್ತಿದೆ ಅಣ್ಣ.
ಏಯ್, ಯಾರು ಅಳ್ತಾ ಇದಾರೆ? ಏನು ಬಲ್ತಾ ಉಂಟು ಕಣೋ. ಏಯ್.
ಏನು ಎಸಿತಾನೆ ಇಲ್ಲಿ ಕಾಲ್?
ಏನು ಎಷ್ಟು ಕಲ್ಲೆಷ್ಟು ಉಂಟು ಪ್ರವೀಣ?
ಹಾಡೆಲ್ಲ ಹೇಳ್ತಿದ್ದೀನಿ.
ಅಪ್ಪ, ಏನೋ ಅಳ್ತಾ ಉಂಟು, ಹಾಡು ಹೇಳ್ತಾ ಉಂಟು. ಏಯ್.
ಭಯ ಪಡಿಸ್ತಿಲ್ಲ ನಮ್ಮ ಮೋಸ್ಟ್ಲಿ.
ಲೋಕನಾಥ್ ಆಯ್ತಲ್ಲ.
ನೀ ಹಿಂದೆ ನೀ ಕ್ಯಾಪ್ಚರ್ ಮಾಡು ಹಿಂದೆ, ನಾನು ಈ ಕಡೆ ಕ್ಯಾಪ್ಚರ್ ಮಾಡ್ಕೊಂಡ್ ಬರ್ತೀನಿ.
ಏಯ್. ನಡಿ ನಡಿ ಈಗ. ಏಯ್, ಯಾರು ಅಳ್ತಾ ಹಾಡಾಡ್ತಾ ಉಂಟು.
ಏನು? ಅಣ್ಣ, ಮಿರರ್.
ನಾನು ಹೋಯ್ತಾ ಇದ್ದೀನಿ. ನೋಡಿ ಇಲ್ಲಿ ಮಿರರ್ ನೋಡಿ ಫ್ರೆಂಡ್ಸ್, ಇಲ್ಲಿ ಬ್ಲಡಿ ಮ್ಯಾರಿ ಏನು ಮಡಗಿರೋದು ನೋಡಿ ಫ್ರೆಂಡ್ಸ್. ನಾವು ಹೋದ ಜಾಗದಲ್ಲೆಲ್ಲ ಇರ್ತದೆ ಇದು.
ಇಲ್ಲಿ ನೋಡಿ, ಬ್ಲಡ್ ತರ ಏನೋ ಇದೆ.
ಬ್ಲಡಿ ಮೇರಿಗೆ ಎತ್ತು ಬಿಡೋಣ, ತಗೊಂಡ್ಬಿಡೋಣ.
ಅಲ್ಲಿ ನೋಡಿ, ಇದು ಬ್ಲಡ್ ತರ ಏನಿದೆ ಅಲ್ಲಿ.
ಅದೇ ಮನೆ.
ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್, ಬ್ಲಡ್ ತರ ಎಲ್ಲ ಇದೆ. ಯಾವ ತರ ಇದೆ ನೋಡಿ ಬ್ಲಡ್.
ಕ್ಯಾಪ್ಚರ್ ಮಾಡುವ.
ಏನದು ಹಾಡಾಡ್ತಾ ಉಂಟು?
ಏ, ಇಲ್ಲಿ ಏನೋ ಬಂದೋಗಿದ್ ನೋಡ್ದನು.
ಇಲ್ಲ. ಏ, ಏ, ಓಹೋ, ಇಲ್ಲಿ ಏನದು? ಹಾಡಾಡ್ತಾ ಉಂಟು. ಏಯ್, ಏನು ಮಲ್ಗುಂಟಲ್ಲಿ? ನಡಿ ನಡಿ ಫಸ್ಟ್.
ನೋಡ್ಕೊಳ್ಳಿ, ಮನೆ ತೋರ್ಸಲ್ಲ, ಪಾಳು ಬಿತ್ತೋಗಿದೆ.
ಯಪ್ಪ ದೇವ್ರ, ಏನು ಇದು? ಏ, ಏನು ಇದು?
ಕ್ಯಾಪ್ಚರ್ ಮಾಡೋ ಬ್ಯಾಗ್ ಒಳಗೆ ಏನಾದ್ರು ಇರ್ಬೋದು.
ಮತ್ತೆ ಸೀರೆ ನೋಡಿ ಇಲ್ಲಿ. ಮೆಟ್ಟಬೇಡ ಮೆಟ್ಟಬೇಡ ಮೆಟ್ಟಬೇಡ, ಅದು ಮೆಟ್ಟಬಾರ್ದು.
ಹಂಗೆ ಹಿಂಗೆ ತಂಗೆ ಮಾಡುದು.
ಹಂಗೆ ತಂಗಿ ಮಾಡುದು.
ನೋಡಿ, ಇದು ಯಾರೋ ಎಣ್ಣೆ ಹೊಡೆದ್ರು ಮಾತ್ರ ಸರಿ
ಸ್ಲಿಪ್ಪರ್ ಎಲ್ಲ ಇಲ್ಲ. ಇದು ಅವ್ರು ಇರುವಾಗನೇ ಇದು ಎಲ್ಲ ಆಗಿರೋದು ನೋಡಿ ಅವರು. ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ ಸಿರಪ್ಪು ಗಿರಪ್ಪು ಸ್ಲಿಪ್ಪರ್ ಗಿಪ್ಪರ್ ಎಲ್ಲ ಇಲ್ಲೇ ಇದೆ. ಯಾಕೆಂದ್ರೆ
ಸೂಸೈಡ್ ಮಾಡ್ಕೊಂಡು ಇದಿದೆ ಇದೇನಾಗಿದೆ ಇಲ್ಲಿ?
ನೋಡಿ, ಇದೆಲ್ಲ ಇದೆ. ಅವನು ಅಂದ್ರೆ ಕೇರಳದವರು ಇದಾರಲ್ಲ, ಅವರು ಇಲ್ಲಿ ಸತ್ತೋದ್ಮೇಲೆ ಅವರು ಇಲ್ಲಿ ಇದ್ದಾರೆ ಅಂತ ಹೇಳ್ತಾರೆ ಇಲ್ಲಿ ಅಕ್ಕಪಕ್ಕ ಜನ ಎಲ್ಲ. ಫ್ರೆಂಡ್ಸ್, ನೀವು ಕೇಳ್ತಾ ಇರ್ಬೋದು, ಹಾಡು ಹೇಳ್ತಾ ಉಂಟು.
ಇದೇನಾಯ್ತು ಇದೇನಾಯ್ತು ನೋಡಿ ಇಲ್ಲಿ.
ಸುಮ್ಮನಿರು. ಏಯ್.
ಇಲ್ಲಿ ನೋಡಿ, ಕೋಟಲ್ಲಿ.
ಏಯ್ ಏಯ್.
ಕೋಪ ಇತ್ತಿಗೆ ಸೀತಣ್ಣ.
ಮುಟ್ಬೇಡ ಜಾಗ ಇಲ್ಲಿ ಬಂದು ಬೇಗ ಮುಟ್ಟಬಾರ್ದು. ಮುಟ್ಬೇಡ ಮುಟ್ಬೇಡ ಬಿಡು.
ಇಲ್ಲೇ ಇಟ್ಬಿಡ್ತೀನಿ.
ಹಾರಾಡ್ತುಂಟು. ಏ.
ನನಗೆ ಎಷ್ಟಿದ್ದ ಕೋಮುಟ್ಟಿದ್ದೆ.
ದೊಡ್ಡ ಸ್ವಲ್ಪ ಡೇಂಜರ್.
ಬ್ಯಾಗ್ ನೋಡ.
ಮನೆ ನೋಡಿ ಹೆಂಗಿದೆ ಅಂತ.
ಒಂದು ಬ್ಯಾಗ್ ಗೀಗ್ ಸಿರಪ್ ಎಲ್ಲ ಇಲ್ಲೇ ಇದೆ.
ಬ್ಯಾಗ್ ನೋಡೋಣ.
ಅಮಾವಾಸ್ಯೆ ದಿನ ಇಷ್ಟು ಸಾಂಗ್ ಆಡ್ತಾ ಉಂಟು. ಹೇ, ಕೇಳು, ಅಮಾವಾಸ್ಯೆ ದಿನ ಹಿಂಗೆ ಸಾಂಗ್ ಆಡ್ತಾ ಉಂಟು. ಸೊ ಫ್ರೆಂಡ್ಸ್, ನಾನು ಯಾಕೆ ಕ್ಯಾಮ್ರಾ ಇರೋದಿಲ್ಲ ಅಂದರೆ, ನೋಡಿ, ನನ್ನ ಮೊಬೈಲಲ್ಲಿ ಚಾರ್ಜ್ ಇಲ್ಲ, ಅದಕ್ಕೆ ನಾನು ಇಟ್ಕೊಂಡಿಲ್ಲ. ಅದಕ್ಕೆ ಏನೋ ಕಾಣ್ತಾ ಉಂಟು, ಏನೋ ವೈಟ್ ವೈಟ್ ಆಗಿ ಹೋಯ್ತು. ಇಲ್ಲಿ.
ಇಲ್ಲ.
ಇಲ್ಲಿ.
ನನ್ ಬೇಕಲ್ಲ.
ನಿನ್ ಬ್ಯಾಕಲ್ಲಿ ನೋಡಿ, ಏನೋ ಹೋಯ್ತಿದೆ, ಏನೋ ಹೋಯ್ತುಂಟು ಅಲ್ಲಿ. ಏಯ್.
ಕಾಣ್ತಾನೆ.
ಏನೋ ಹೋಯ್ತುಂಟಲ್ಲಿ, ಏನೋ ಹೋಯ್ತುಂಟು, ದೂರದಲ್ಲಿ ಹೋಯ್ತುಂಟು, ಏನೋ ಹೋಯ್ತುಂಟು ನೋಡಲ್ಲಿ. ಏಯ್, ನೋಡಲ್ಲಿ. ಏ, ಅಲ್ಲಿ ಏನೋ ಇತ್ತು ಈಗ. ಅಲ್ಲಿ ಏನೋ ಇತ್ತು ಈಗ.
ಇಲ್ಲಣ್ಣ, ನಾ ನಾ ಮಾಡ್ತಿದ್ದೆ ವಿಡಿಯೋ ಬೇಕು.
ಇಲ್ಲೇ ಇದ್ದಿದ್ದು ಏನೋ ಈಗ. ಕ್ಯಾಪ್ಚರ್ ಆಗಿಲ್ಲ.
ಇಲ್ಲ, ನಾನು
ಸೊ ಫ್ರೆಂಡ್ಸ್, ನಾನು ನೈಟ್ ವಿಷನ್ ಆನ್ ಮಾಡಿದೆ ಕಣೋ, ಅವಾಗ ಇದಾಗಿದ್ದು.
ನಾನು ಲೈಟ್ ವಿಷನ್ ಆಫ್ ಮಾಡ್ಬಿಟ್ಟಿದ್ದೆ.
ಸರಿ ನಡಿ ಹೋಗುವ, ನಾನು ನೈಟ್ ವಿಷನ್ ಆನ್ ಮಾಡಿದೆ.
ನಾ ಮಾಡ್ತಿದ್ದೆ ವಿಡಿಯೋ ಬೇಕು.
ಕ್ಯಾಪ್ಚರ್ ಆಗಿಲ್ಲ.
ಇಲ್ಲ, ನಾನು ನಿಮ್ಮ ವಿಡಿಯೋ
ನಾನು ನೈಟ್ ವಿಷನ್ ಆನ್ ಮಾಡಿದೆ ಕಣೋ, ಅವಾಗ ಇದಾಗಿದ್ದು.
ನಾನು ಲೈಟ್ ವಿಷನ್ ಆಫ್ ಮಾಡ್ಬಿಟ್ಟಿದ್ದೆ.
ಸರಿ ನಡಿ ಹೋಗುವ, ನಾನು ನೈಟ್ ವಿಷನ್ ಆನ್ ಮಾಡಿದೆ, ನಡಿ ಹೋಗೋಣ.
ನಾನು ನಿನ್ನ ವಿಡಿಯೋ ಮಾಡ್ತಿದ್ದಲ್ಲ, ಹಂಗೆ ಕಾಣ್ತಿ.
ಸೊ ಫ್ರೆಂಡ್ಸ್, ಅಲ್ಲಿ ಏನೋ ಕಾಣ್ತಿದೆ. ಏನ್ ಕಾಣಿದ್ದು? ಏನೋ ಕಾಣ್ತಾ ಇಲ್ಲ.
ಅದ್ ನನಗೂ ಪುನೀತ್ ಅವ್ರದ್ದು ಲೈಟ್ ವಿಷನ್ ಕ್ಯಾಮ್ರಾದಿಂದ ಗೊತ್ತಾಗಿತ್ತು. ನಂದು ಆಫ್ ಆಗ್ಬಿಟ್ಟಿದೆ ಕ್ಯಾಮ್ರಾ ಲೈಟ್ ವಿಷನ್.
ಹೌದೌದು.
ನಾನ್ ಮತ್ತೆ ಆನ್ ಮಾಡಿದೆ, ಫುಟೇಜ್ ಸಿಕ್ಕಿಲ್ಲ.
ಸರಿ, ನಾವು ಹೌದು, ಅಲ್ಲಿ ಏನು ಕಾಣ್ತಿದೆ?
ಅಷ್ಟೊತ್ತಿಗೆ ಅಲ್ಲಿ ಇಲ್ಲ.
ವೈಟ್ ಏನೋ ಕಾಣಿಸ್ಕೊಳ್ತು. ಅದು ಯಾವ ಥರ ಇದೆ ಗೊತ್ತಾ? ಒಂಥರ ಶೇಡ್ ಶೇಡ್ ಕಾಣಿಸ್ಕೊಳ್ತದೆ. ಫಸ್ಟ್ ಸ್ಟಾರ್ಟಿಂಗ್ ಅಂತ ಇತ್ತು, ಇವಾಗ ನೋಡೋದು ಇಲ್ಲಿ ಸೌಂಡ್. ಈ ಕೇಳು ಕೇಳು, ಯಾವ್ದು ಹುಡುಗಿ ಅಂತ ಸೌಂಡ್ ಬರ್ತಾ ಉಂಟು. ಏಯ್, ಕೇಳುದುಂಟಾ?
ಅಣ್ಣ.
ಏ, ನೋಡು, ಕೇಳು.
ಕೇಳ್ತಿದೆ. ಹಾ, ಏನೇ ಎಸ್ತಿದ್ಯಾ ಅಂತ ದೊಡ್ಡ
ಹೋಗೋಣ ಬನ್ನಿ, ಮನೆಗೆ ಹೋಗುವ. ಇದೊಂದು ಹಾಂಟೆಡ್ ಮನೆ ಇದೆ, ಇದೊಂದಿದೆ ರೂಮು, ಹಾಂಟೆಡ್ ರೂಮು. ಇಲ್ಲಿ ಹೋಗೋಣ ಫಸ್ಟ್. ಹೋಗುವಲ್ಲ, ನಡೀರಿ. ನಡೀರಿ, ಹೋಗುವ ಅಲ್ಲಿಗೆ. ಏನೋ ಸೌಂಡ್ ಇದು, ಏನೋ ಇದು? ಎಲ್ಲ ಥಿಂಗ್ಸ್ ಎಲ್ಲ ಇಲ್ಲೇ ಉಂಟಲ್ವ. ಜ್ಯೂಸ್ ಇದು ಅದು ಇದೆಲ್ಲ. ಕರೆಂಟ್ ಅಂತೂ ಇಲ್ವೇ ಇಲ್ಲ. ಏಯ್.
ಇದೆ ನೋಡಿ ಅಣ್ಣ, ಕ್ವಾರ್ಟರ್.
ನೋಡಿ ಫ್ರೆಂಡ್ಸ್.
ಅಣ್ಣ,
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಅಂತ.
ನೋಡಿ ಏನಾದ್ರು.
ನೋಡಿ ಫ್ರೆಂಡ್ಸ್, ಇಲ್ಲಿ ಯಾವ ಥರ ಇದೆ ಅಂತ. ಈ ಮನೆ ನೋಡಿ, ನೋಡು ಇಲ್ಲಿ.
ನಾನು ಆಗ್ಲಿ ಕಿಟಕಿ ಓಪನ್ ಮಾಡಕ್ ಮಾಡಿದ್ದು.
ಕಿಟಕಿ ಓಪನ್ ಮಾಡಿದೆ, ಓಪನ್ ಆಗಿಲ್ಲ ನೋಡು.
ಓಪನ್ ಅಲ್ಲ, ಓಪನ್ ಮಾಡಿದ್ರೆ ಬಿದ್ದೆ ಹೋಗೋದ.
ಫ್ರೀ ಆದಾಗ ಬರೋಣ.
ಏನು ಇದು?
ಚಾಲೆಂಜ್ ಹಾಕ್ಬಿಡೋಣ ಇದ್ರಲ್ಲಿ.
ಇದು ಏನೆಲ್ಲ ಇದೆ ನೋಡಿ ಇಲ್ಲಿ ಫುಲ್.
ಏನು ಗುಂಡಿ ಗುಂಡಿ ಎಲ್ಲ ಇದ್ರಲ್ಲಿ ಏನು?
ಇದು ನಾವೊಂದು ಚಾಲೆಂಜ್ ಮಾಡ್ಬಿಡೋಣ. ನೆಕ್ಸ್ಟ್ ನಾನು ನೀನು ಇಬ್ರೇ ಬರ್ತೀವಿ ಅಂತ.
ಸರಿ.
ಏನದು?
ಗುಂಡಿ ಅಲ್ಲ ಇದೆ.
ಏನು ಗುಂಡಿ ಗುಂಡಿ ಎಲ್ಲ ಇದೆ ಸೊ ಫ್ರೆಂಡ್ಸ್, ನೀವು ನೋಡಿ ಮನೆ ಯಾವ ತರ ಇದೆ ಅಂತ, ಎಲ್ಲ ಬಿದ್ದೋಗಾಗಿದೆ ನೋಡಿ.
ನನಗೆ ಯಾಕೋ ಡೌಟ್.
ಏನೋ ಹೂ ಅಂತ ಸೌಂಡ್ ಬಂತು.
ನನ್
ಏನೋ ಸೌಂಡ್ ಬಂತು.
ಇಲ್ಲಿ ಬಿಡಿ.
ಏನೋ ಕ್ಯಾಪ್ಚರ್ ಬಂತು ನೋಡಿ, ಏನೋ ಇದು ಸೌಂಡ್ ಬಂತಲ್ಲಿ.
ಅದಲ್ಲ.
ನೋಡಪ್ಪ, ಯಾವ ತರ ಇದೆ ನೋಡು ಇದು. ಯಪ್ಪ ದೇವ್ರೇ.
ಇಲ್ಲಿ ತೋರ್ಸು.
ನೋಡಿ ಫ್ರೆಂಡ್ಸ್, ಯಾವ ತರ ಇದೆ.
ನೋಡಿ ಇಲ್ಲಿ, ಇಲ್ಲಿ ಎಲೆಕ್ಟ್ರಿಷಿಯನ್ ಕ್ಯಾಮ್ರಾ.
ಅಲ್ಲಿ ಏನೋ ವೈಟ್ ವೈಟ್ ಕಾಣ್ತಾ ಉಂಟು.
ಮಿರರ್ ಮಿರರ್ ತರ ಕಾಣ್ತಿದೆ ನೋಡಿ.
ಎಲ್ಲೋ ಇದೆ, ಅಲ್ಲಿ ಕಾಣಿಸ್ತಾನೆ ಇಲ್ಲ.
ಲೈಟ್
ಇಲ್ಲಿ ನಮ್ಮ ಮೊಬೈಲ್ ಎಷ್ಟಿತ್ತು ಅಂತ.
ಲೈಟೇ ಬೇಡ ಅಂತ.
ಓಹ್, ಅಲ್ಲಿ ಏನೋ ವೈಟ್ ವೈಟ್ ಉಂಟು. ಏಯ್, ಅಲ್ಲಿ ಏನೋ ವೈಟ್ ವೈಟ್ ಆಗಿತ್ತು.
ಇದು ತೋರ್ಸೋಣ ಮೇಲೆ ಎಲ್ಲ ಹೆಂಗಿದೆ ನೋಡಿ.
ಹೆಂಗಿದೆ ನೋಡಿದು. ಅಲ್ಲ ನೋಡಿ ಫ್ರೆಂಡ್ಸ್, ಯಾವ ತರ ಇದೆ ಅಂತ.
ಮುಟ್ಟಿದ್ರೆ ಬಿದ್ದೋಗುತ್ತೆ ಅನ್ಸುತ್ತೆ.
ಅಲ್ಲೇನೋ ವೈಟ್ ವೈಟ್ ಕಾಣ್ತು. ಏಯ್, ಅಲ್ಲೇನೋ ವೈಟ್ ವೈಟ್ ಕಾಣಿಸ್ತು.
ಇಲ್ಲಿ ನೋಡಿ, ಇಲ್ಲಿ ಏನೋ ಬ್ಲಿಂಕ್ ಆಯ್ತಿದೆ. ಆ ಕ್ಯಾಮ್ರಾ ತೆಗ್ಸಿ, ಆ ಕಡೆ ಈ ಕಡೆ ತೆಗಿ.
ನೋಡಿ ಫ್ರೆಂಡ್ಸ್, ಎಲ್ಲ ಪಾಲು ಬಿದ್ದೋಗಿದೆ ಮನೆ.
ಇದು ಅಲ್ಲೇ ನಾ ತಗೋದಿಲ್ಲ. ಇದು ಅಂತಾನೆ ಇಲ್ಲಿ ಮೊಟ್ಟೆ ಗಿಟ್ಟೆ ಎಲ್ಲ ಇದೆ.
ಏನು ಇದೆ ನೋಡಿ ಫ್ರೆಂಡ್ಸ್, ಇದು ಏನು ಅಂತ ಗೊತ್ತಾಯ್ತಿಲ್ಲ, ಯಾವ್ದೋ ಮೊಟ್ಟೆ ತರ ಇದೆ.
ನೋಡೋಣ, ವಿಡಿಯೋದಲ್ಲಿ ಕ್ಯಾಪ್ಚರ್. ಅಲ್ಲಿದ
ಪಳ್ಳಿದ ಅನ್ಸುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ
ಇದು ನೋಡಿ ಅಣ್ಣ, ಇಲ್ಲಿ ಬಿತ್ತೋದ್ರೆ ಬೇಗ ಹೋಗೋದೇ ಒಳ್ಳೇದು ಅನ್ಸುತ್ತೆ ನೋಡಿ.
ನೋಡಿ ಫ್ರೆಂಡ್ಸ್, ಮನೇಲಿ ಇದು ದೆವ್ವ ಇರೋ ಮನೇಲಿ ಕರೆಂಟ್ ಇರಲ್ಲ ಅಂತಾರೆ.
Second
ನೋಡಿ, ಇಲ್ಲಿ ಕರೆಂಟ್ ಇಲ್ಲ.
ಕರೆಂಟ್ ಹೋಗಿ ಓಲ್ಡ್ರೆ ಇಲ್ಲ ಬಿಡಿ.
ಹೌದು.
ಕರೆಂಟ್ ಹೋಗಿ ಓಲ್ಡ್ರೆ ಸಹ ಇಲ್ಲ ನೋಡಿ.
ಹೌದು. ಏನೋ ಸೌಂಡ್ ಬರ್ತಾ ಉಂಟು, ಏನೋ ಅಳ್ತಾ ಉಂಟು. Sound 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 sound.
ಅಣ್ಣ ಹೋಗುವ.
ಗೆಜ್ಜೆ ಸೌಂಡ್, ಗೆಜ್ಜೆ ಸೌಂಡ್ ಕೇಳ್ತಾ ಉಂಟಾ?
ಹಿಂದ್ಗಡೆನು
ಏನೋ ಸೌಂಡ್ ಬರ್ತಾ ಉಂಟು ಇಲ್ಲಿ. ಓಹ್, ಅಲ್ಲಿ ಏನೋ ವೈಟ್ ವೈಟ್ ಆಗಿ ಉಂಟು. ಏಯ್, ವೈಟ್ ವೈಟ್ ಆಗಿತ್ತು.
ಇದು ತೋರಿಸಿ ಅಣ್ಣ ಮೇಲೆ ಎಲ್ಲ ಹೆಂಗಿದೆ ನೋಡಿ.
ಹೆಂಗಿದೆ ನೋಡಿ ಇದು. ನೋಡಿ ಫ್ರೆಂಡ್ಸ್, ಯಾವ ತರ ಇದೆ ಅಂತ.
ಇದು ಮುಟ್ಟಿದ್ರೆ ಬಿದ್ದೋಗುತ್ತೆ ಅನ್ಸುತ್ತೆ.
ಅಲ್ಲೇನೋ ವೈಟ್ ವೈಟ್ ಕಾಣ್ತು. ಏಯ್, ಅಲ್ಲೇನೋ ವೈಟ್ ವೈಟ್ ಕಾಣಿಸ್ತು.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಏನೋ ಬ್ಲಿಂಕ್ ಆಯ್ತಿದೆ.
ಸೌಂಡ್ ಬರ್ತಾ ಉಂಟು, ಏನೋ ಅಳ್ತಾ ಉಂಟು. ಸೌಂಡ್ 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 ಸೌಂಡ್.
ಅಣ್ಣ ಹೋಗುವ.
ಗೆಜ್ಜೆ ಸೌಂಡ್, ಗೆಜ್ಜೆ ಸೌಂಡ್ ಕೇಳ್ತಾ ಉಂಟಾ?
ಹಿಂದ್ಗಡೆನು
ಏನೋ ಸೌಂಡ್ ಬರ್ತಾ ಉಂಟು ಇಲ್ಲಿ. ನೋಡೋಣ, ಇಲ್ಲಿ ಹೋಗ್ಬಿಟ್ಟು ನೋಡೋಣ. ಫ್ರೆಂಡ್ಸ್, ಈ ಮನೆ ಹೊರಗಡೆ ಹೋಗ್ತಾ ಇದೀವಿ. ಏಯ್,
ಏಯ್,
ಏನು?
ಏನದು?
ಏನು ಹೋಯ್ತಾ ಉಂಟು. ಅದೇನೋ ಹೋಯ್ತಾ ಉಂಟು.
ಹೋಯ್ತು
ಏನು?
ನಿನ್ನ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಐತಲ್ಲ.
ಏಯ್ ನೋಡಲ್ಲಿ ಚಪ್ಪ, ಯಾರು ಯಾರಲ್ಲಿ?
ಏನಣ್ಣ ಇದು?
ಯಾರಲ್ಲಿ?
ಏ ಹಿಂದೆ ಬರ್ತಿದ್ದು, ಹಿಂದೆ ಬರ್ತಿದೆ.
ಹಿಂದೆ ಬರ್ತಾ ಇದೆ, ಹಿಂದೆ ಬರ್ತಾ ಇದೆ,
ಹಿಂದೆ ಬರ್ತಿದೆ.
ಹಿಂದೆ ಬರ್ತಾ ಇದೆ, ಹಿಂದೆ ಬರ್ತಾ ಇದೆ.
ಒಳಗೋಗಿ, ಅಲ್ಲಿ ಹೋಗಕ್ಕಾಗಲ್ಲ.
ಏನೋ ಕಾಣ್ತು.
ಅಲ್ಲಿ ಏನೋ ಕಾಣ್ಬಿಡ್ತು ಯಪ್ಪ.
ಅಣ್ಣ ಅಲ್ಲಿ ಅಲ್ಲಿ ಹೋಗ್ಬೇಡ ಅಣ್ಣ, ಹೋಗ್ಬೇಡ, ನಿಜ ಹೇಳ್ತೀವಿ ಹೋಗ್ಬೇಡ.
ಓಡ್ಸ್ಕೊ ಬಂದಿದೆ.
ಹೋಗ್ಬೇಡಿ, ಅದು ಹೋಯ್ತಿದೆ ವಾಪಸ್ ತಿರ್ಗಿದ್ರೆ ಅಣ್ಣ.
ಯಾರಲ್ಲಿ ಯಾರು?
ಓಯ್ ಅಣ್ಣ ಬೇಡ ಬೇಡ, ಹೋಗ್ಬಿಡಿ, ಹೇಳೋದ್ ಕೇಳಿ.
ಬೇಡ.
ಫ್ರೆಂಡ್ಸ್, ಅಲ್ಲಿಂದ ಇವರಿಬ್ಬರು ಯಾಕೋ ಓಡಿ ಬಂದಿದ್ದಾರೆ, ಯಾಕಂತ ಗೊತ್ತಿಲ್ಲ.
ಏನೋ ಕಾಣ್ತಲ್ಲಿ ಅದನ್ನ.
ಏನ್ ಕಾಣಿದೆ ಅಲ್ಲಿ ನಿಮಗೆ?
ಏನ್ ಕಾಣ್ತದೆ?
ಆದ್ರೆ ನನಗೆ ಏನೋ ಕಾಣಿಸ್ತು. ನನಗೆ ಮತ್ತೆ ಇವರು ಕ್ಯಾಮರಾಮನ್ಸ್ ಅವ್ರು ಓಡೋದ್ರು. ನನ್ನ ಹತ್ರ ಲೈಟ್ ವಿಷನ್ ಕ್ಯಾಮರಾ ಇತ್ತು. ಬಾವಿ ಮೇಲೆ ಏನೋ ಕೂತ್ಕೊಂಡಿತ್ತು.
ಅಲ್ಲೇ ಕೂತಿದ್ದೀರಣ್ಣ. ಹೆಂಗೆ?
ನಾನು ಮತ್ತೆ ಇವ್ನು ನೋಡಿದ್ದೀವಿ, ಲೈಟ್ ವಿಷನ್ ಎಲ್ಲ ಇದು ಮಾಡಿ ನೋಡಿದ್ದೀವಿ. ಅಲ್ಲಿ ಏನು ಕೂತಿದ್ವಿ, ಯಾರೋ ಒಂಥರ ಹುಡುಗ ಥರ ಕೂತಿದ್ರು. ಅಂದ್ರೆ ಅದು ನನಗನ್ಸುತ್ತೆ ಅಲ್ಲಿ ಸ್ವಲ್ಪ ಇದು ಬಾವಿಯಿಂದ ಇದು ಬಂದು ಕೂತಿರೋ ನಾನು ಅನ್ಸುತ್ತೆ.
ಆಕ್ಟಿವಿಟಿ ಸಕ್ಕತ್ತಾಗಿತ್ತು. ನಾವು ಅಟ್ಟಕ್ಕೆ ಹೋಗಾಗ ಏನೂ ಇತ್ತಿಲ್ಲ.
ಹೌದು.
ಅಟ್ಟದಿಂದ ಕೆಳಗೆ ಇಳಿದು ಸೌಂಡ್ ಅಲ್ಟಿಮೇಟ್ ಅವತ್ತಿಗಿಂತ 10 ಪಟ್ಟಿದೆ ಅವತ್ತು ಹೋಗಿದ್ದು ನಾವು.
ರಿಟರ್ನ್ ಬರೋದು ಹೆಂಗೆ?
ಯಾಕೆಂದರೆ ನಾವು ಅವತ್ತು ಚಾಲೆಂಜ್ ಹೊಡೆದ್ಬಿಟ್ಟು ಅಟ್ಟ ಹತ್ತಬೇಕಂದ್ರೆ ನಾವು ಅಟ್ಟ ಹತ್ತಿದ್ದೆ ತಪ್ಪಾಗಿದೆ ಈ ಸಲ. ಯಾಕೆಂದ್ರೆ ಅಟ್ಟ ಹತ್ತಿದ ಮೇಲೆ ನಮಗೆ ಇಷ್ಟೊಂದು ಇದು ಕಾಣಿಸ್ಕೊಂಡಿದ್ವಿ.
ಹೌದು.
ವಿತ್ ಲೈಟ್ ವಿಷನ್ ಕ್ಯಾಮ್ರಾ fit ಮಾಡಿದ್ವಿ. ಏನು ಕ್ಯಾಪ್ಚರ್ ಆಗಿದೆ ಗೊತ್ತಿಲ್ಲ.
ಅಲ್ಲಿ ಏನೋ ಸೌಂಡ್ ಬರ್ತಾ ಇತ್ತು. ಆದ್ರೆ
ಸೌಂಡ್ ಬಂತು, ಕೆಳಗೆ ನಾವು ಬಂದ್ವಿ. ಈಗ ನನ್ನ ಆಸೆ ಪ್ರಕಾರ ನಾವು ಮೈಸೂರು ರಾಣಿ ಬಂಗ್ಲೆ ಮಾಡೋಣ ಅಂತಿದ್ವಿ. ಆದರೆ ನಮಗೇನಿದೆ, ಸಬ್ಸ್ಕ್ರೈಬ್ ಆಗಿದೆ ವಿತ್ ಅದ್ರ ವಾಚ್ ಟೈಮ್ ಆಗಿಲ್ಲ. ನಮಗೆ ವಾಚ್ ಟೈಮ್ ಕಂಪ್ಲೀಟ್ ಮಾಡಬೇಕಂದ್ರೆ ಪ್ರತಿಯೊಬ್ಬರು ವೀಡಿಯೋನ ಫುಲ್ ನೋಡ್ತಾ ಇರ್ರಿ. ಫುಲ್ ನೋಡ್ತಾ ಇದ್ದರೆ ನಮ್ಗೆ ವೀಡಿಯೋ ಏನಾಗುತ್ತೆ, ವಾಚ್ ಟೈಮ್ ಕಂಪ್ಲೀಟ್ ಆಗುತ್ತೆ. ಮತ್ತು ವೀಡಿಯೋ ನೋಡೋ ಪ್ರಕಾರ ಏನು ಮಾಡ್ತೀರಂದರೆ, ಈಗ 12,000 13,000 ಜನ ವೀಡಿಯೋ ನೋಡ್ತಾ ಇದ್ದೀರಿ. ಅದು ಅಷ್ಟು ಜನದಲ್ಲಿ ಒಂದು ಸ್ವಲ್ಪ ಜನ ನೋಡೋಣ, ಟ್ರೈ ಮಾಡೋಣ.
ಎಲ್ಲ ನಾವು ಮಾಡ್ಕೋತೀವಿ.
ನಾಲ್ಕು ಇಲ್ಲ ನಾವೊಂದು 3-4 ಜನ ನೋಡೋಣ. ವಿತ್ತು 4 ಕ್ಯಾಮ್ರಾದಲ್ಲೇ ಹೋಗ್ತೀವಿ ವಿತ್.
ಎಕ್ವಿಪ್ಮೆಂಟ್ಸ್ ಬೇಕು.
ಏಕೆಂದರೆ ಬೇಕಾದ್ರೆ ಅಲ್ಲಿ ತುಂಬ ಆ್ಯಕ್ಟಿವಿಟಿ ನಡೆಯುತ್ತಂತೆ ರಾಣಿ ಬಂಗ್ಲೆದಲ್ಲಿ.
ಎಕ್ವಿಪ್ಮೆಂಟ್ಸ್ ಬೇಕು.
ಆದರೆ ನಮಗೂ ಇನ್ನೂ ಪರ್ಮಿಷನ್ ಸಿಕ್ಕಿಲ್ಲ. ಅಲ್ಲೊಂದು ದಿನ ನಾನು ಪುನಿ ಫ್ರೀ ಆದಮೇಲೆ ಹೋಗ್ಬಿಟ್ಟು ಸ್ವಲ್ಪ ವಿಚಾರಿಸ್ಬಿಟ್ಟು ಪರ್ಮಿಷನ್ ಸಿಕ್ಕಿದಾಗ ಏನು ಮಾಡ್ತೀವಿ, ನಾವಲ್ಲಿ ವೀಡಿಯೋ ಮಾಡ್ತೀವಿ. ಪರ್ಮಿಷನ್ ಸಿಕ್ಕಿಲ್ಲ ಅಂದರೆ ನಾವು ವೀಡಿಯೋ ಮಾಡೋಕ್ಕಾಗಲ್ಲ. ಮತ್ತು ನೀವು ಹೇಳ್ತಾ ಇರ್ತೀರಿ ಬ್ರೋ ನೀವು,
ಕನ್ನಡದಲ್ಲಿ ಪರವಾಗಿಲ್ಲ.
ಅದೇ ನೀವು ಹೇಳ್ತಾ ಇರ್ತೀರಿ ಬ್ರೋ ನೀವು ಮೈಸೂರಿಗೆ ಹೋಗಿ ವೀಡಿಯೋ ಮಾಡ್ತೀನಿ ಅಂದ್ರಿ ಮಾಡಿಲ್ಲ ಅಂತ. ನೀವೇನು ಮಾಡ್ತಾ ಇರ್ತೀರಿ, ಮೆಸೇಜ್ ಹಾಕ್ತಾ ಇರ್ತೀರಿ. ಅದಕ್ಕೆ ಏನು ಮಾಡ್ತೀವಿ, ನಾವು ಫಸ್ಟು ಹೋಗ್ತೀವಿ, ನಾನು PUNI ಹೋಗಿ ಪರ್ಮಿಷನ್ ಕೇಳ್ಬಿಟ್ಟು ಬರ್ತೀವಿ.
ಅಂದರೆ
ಅದು ಬಂದ
ಅದು ಆಗಬೇಕು ಅಂದರೆ ನಮ್ಮ ಸಬ್ಸ್ಕ್ರೈಬ್ ನಮಗೆ ಸಖತ್ತು ಹೆಲ್ಪ್ ಮಾಡುತ್ತೆ. ಸಬ್ಸ್ಕ್ರೈಬ್ ಅನ್ನೋದು ನಮಗೆ ಸಖತ್ ಹೆಲ್ಪ್ ಮಾಡುತ್ತೆ. ಯಾಕಂದರೆ ನಾವು ಅಲ್ಲಿಗೆ ಹೋಗ್ಬಿಟ್ಟು ನಮ್ಮ ಚಾನಲ್ ತೋರಿಸ್ಬೇಕಲ್ವ, ಈ ಥರ ನಾವು ವೀಡಿಯೋಸ್ ಮಾಡ್ತಾಯಿದ್ದೀವಿ, ನಮಗೊಂದು ಪರ್ಮಿಷನ್ ಅನ್ನೋದನ್ನ ಕೊಡಿ ಅಂತ. ಏನೇ ಮಾಡಬೇಕಾದ್ರೂ ನಮಗೆ ಸಬ್ಸ್ಕ್ರೈಬರ್ಸ್ ಅನ್ನೋದು ಮುಖ್ಯ ಆಗುತ್ತೆ. ಮೈಸೂರಿನ ರಾಣಿ ಬಂಗ್ಲೆಗೆ ನಮಗೆ ಹೋಗಬೇಕು ಅಂತ ಸಖತ್ ಆಸೆ ಉಂಟು. ಅದು ನಿಮ್ಮ ಕೈಯಲ್ಲಿದೆ, ಅದು ನಿಮ್ಮ ಹತ್ರ ನಾವು ಬಿಡ್ತಾ ಇದ್ದೀವಿ. ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನೋಡ್ತಾ ಇರೋರು ಒಬ್ಬೊಬ್ಬರು ಸಬ್ಸ್ಕ್ರೈಬ್ ಮಾಡಿ. ರಾಣಿ ಬಂಗ್ಲೆಗೆ ನಾವು ಹೋಗಬೇಕು.
ಮೈಸೂರಲ್ಲಿ ನೋಡ್ತಿರೋರು ಅಷ್ಟೇ, ನಿಮ್ಮ ಕಡೆ ಯಾವ್ದಾದ್ರು ಹಾಂಟೆಡ್ ಹೋಮ್ಗಳು, ಹಾಂಟೆಡ್ ಪ್ಲೇಸ್ಗಳಿದ್ರು ನಮ್ಗೆ ಸ್ವಲ್ಪ ತಿಳಿಸಿ.
ಖಂಡಿತ ಬರ್ತೀವಿ, ಖಂಡಿತ ಬಂದೇ ಬರ್ತೀವಿ. ಬರದೆ ನಾವು ಇರೋದಿಲ್ಲ, ಖಂಡಿತ ಬಂದೇ ಬರ್ತೀವಿ. ವಿತ್ ನಿಮಗೆ ಒಂದು ಪರ್ಮಿಷನ್ ನಾವು ಈಸ್ಕೊಬಿಡಿ.
ನಾವು ಹಿಂಗೆ ಹೇಳ್ತಿದ್ದೀನಿ,
ಯಾಕೆ ಅಳ್ತಾ ಇದ್ದೀರಾ?
ಏನು ತೊಂದರೆ ಮಾಡೋಕ್ಕೆ ಬಂದಿಲ್ಲ. ಹಾಂ, ಹೌದು, ನಾವು ಹಿಂಗೆ ಬಂದ್ವಿ, ಈ ಥರ ಇದೆ ಅಂದಿದ್ದಕ್ಕೆ ನಾವು ಈ ಕಡೆ ಬಂದಿದ್ವಿ.
ಪ್ಲೀಸ್ ನಮಗೂ ತೊಂದರೆ ಮಾಡಬೇಡಿ.
ನಿಮ್ಗೇನು ತೊಂದರೆ ಮಾಡೋದಿಲ್ಲ. ಹಾಂ, ಆಯ್ತು.
ಮತ್ತೆ ನಮ್ಮಿಂದ ಏನಾದರೂ ತಪ್ಪಾಗಿದ್ರೆ ಕ್ಷಮಿಸ್ಬಿಡಿ, ಸಾರಿ.
ಹಾಂ, ಅಂದರೆ ಏನಾದರೂ ತಪ್ಪಾಗಿದ್ರೆ
ಹೆಂಗೋನು ಮಾಡ್ಕೊಂಬಿಡು. ಏಯ್
ಏನೋ ಸೌಂಡ್ ಬರ್ತಿದೆ ಅಣ್ಣ. ಅಣ್ಣ ನೀವು ಪ್ರೇಯರ್ ಮಾಡಿ ಫಸ್ಟ್ ಹೋಗುವ ಮಾಡಿ.
ಆಯಿತಾ? ನೋಡಿ, ನಿಮ್ಮನ್ನ ಏನು ತೊಂದರೆ ಕೊಡೋಕೆ ಬಂದಿಲ್ಲ ನಾನಿಲ್ಲಿ.
ಯಾರು ಯಾರಲ್ಲಿ ಬಾಯ್ ಬಿಡ್ತಾರೆ. ಒಂದು ನಿಮಿಷ ನಿಮಿಷ. ಯಾರು
ಹೌದಾ?
ನಿಮಗೆ ಏನೋ ತೊಂದರೆ ಆಯ್ತು ಅಂತ?
ನಾವು ಹೋಯ್ತೀವಿ, ನಾವು ಹೋಯ್ತಾ ಇದ್ದೀವಿ, ನಮ್ಮನ್ನು ಬಿಟ್ಬಿಡಿ, ಹೋಯ್ತೀವಿ ನಾವು.
ಪ್ಲೀಸ್ ನಮಗೂ ತೊಂದರೆ ಮಾಡಬೇಡಿ ಪ್ಲೀಸ್.
ಏನಾಯ್ತು?
ಹಾಂ, ಸ್ವಲ್ಪ ಸೌಂಡ್ ಕಮ್ಮಿ ಆಗಿದೆ, ಹೋಗುವ ಅಣ್ಣ. ಅಣ್ಣ
ಸರಿ, ನಾವು ನಿಮ್ಗೆ ಏನು ಬರಕ್ಕೆ ಬಂದಿಲ್ಲ, ನಾವು ಹೋಯ್ತಾ ಇದ್ದೀವಿ, ಬಿಟ್ಬಿಡಿ ನಮ್ಮನ್ನ. ನಾವು ಹೋಯ್ತಾ ಇದ್ದೀವಿ, ಬಿಟ್ಬಿಡಿ. ಸರಿ,
ಅದಾ ಅಣ್ಣ, ಹೆಂಗಾರು ಮಾಡಿ ಹೋಗ್ಲೇಬೇಕಿಲ್ಲ, ನಮ್ದು ಆಯ್ತು ಅಂತಾನೆ ಅನ್ಕೊಳ್ಳಿ.
ನೀನೀಗ ನಮ್ಮನ್ನ ಬಿಟ್ಟಿಲ್ಲ ಅಂದರೆ ಮುಂದೆ ನಿನಗೆ ತೊಂದರೆ ಆಗುತ್ತೆ, ನಮ್ಮನ್ನು ಬಿಡು. ಅದು ಏಯ್, ಮುಂದೆ ನಿನಗೆ ತೊಂದರೆ ಆಗೋದು, ನಮ್ಮನ್ನು ಬಿಟ್ಬಿಡು ಈಗಲೇ. ಇಲ್ಲಾಂದರೆ ತುಂಬ ಮಂತ್ರವಾದಿಗಳು ಬಂದು ನಿನ್ನ ಕಟ್ಟಾಕ್ತಾರೆ. ನಾವಾಗೆ ಸುಮ್ಮನೆ ಇದ್ದೀವಿ.
ಹಾಂ
ಏನದು? ಏನು
ಹೋಗುವಣ.
ಬಾರೆ ನೋಡು, ಬಾರೆ ಬಾರೆ ಅಲ್ಲಿ ನೋಡು.
ಹ್ಞೂ
ಏಯ್ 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 ಏಯ್, ಯಾರೋ ಯಾರೋ?
ಅಣ್ಣ ಕಾಣ್ತಿದೆ.
ಹಾಂ, ಏಯ್ ಅಲ್ಲಿ ಯಾರೋ ಇದ್ದಾರೆ, ಅಲ್ಲಿ ಯಾರೋ ಇದ್ದಾರೆ.
ಹಾಂ, ಅದಲ್ಲಿ
ಅಲ್ಲಿ ಅಲ್ಲಿ ಅಲ್ಲಿ.
ಏಯ್ ಬರ ಹೋಗ್ಬಿಡೋಣ,
ಏಯ್ ಏಯ್ ಯಾರು?
ಹೋಗೋಣ ಬಾ.
ಏಯ್
ಏನಿದು? ಹತ್ತ ಇಲ್ಲಿ ನೋಡೋಣ.
ನಾಯಿ ಅನ್ಸುತ್ತೆ, ಏನೋ ಸೌಂಡು. ನೋಡಿ, ತೊಂದರೆ ಕೊಡಬೇಡಿ, ಈಗಲೇ ಹೇಳ್ತಾ ಇದ್ದೀನಿ, ತೊಂದರೆ ಕೊಡಬೇಡಿ ನಮಗೆ.
ರೂಮ್ ಓಪನ್ ಬೇಡ ಅಣ್ಣ, ಓಪನ್ ಮಾಡೋದೇ ಕಿರ್ಸ ನೋಡಿ.
ಬೇಡ. ಹಾಂ, ಸೌಂಡ್ ಯಾಕೆ ಅದು ನನಗೆ ಓಪನ್ ಇದ್ರೆ ಯಾಕೋ ಗೊತ್ತಿಲ್ಲ.
ಇಲ್ಲಿ ಓಪನ್ ಒಳಗೆ ಇಲ್ಲಿ ಮತ್ತೆ ನಮ್ಮ ಹೊರಗೂ ಒಳಗೂ ಗೊತ್ತಿಲ್ಲ.
ಸ್ವಲ್ಪ ಏಯ್,
ಬೇಡ ಬೇಡ, ಇಲ್ಲಿ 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 ಅಣ್ಣ.
ಅಟ್ಟದ ಮೇಲೆ ಸೌಂಡ್ ಬರ್ತಿದೆ.
ಇವಾಗಷ್ಟೇ ಹೋಗಿ ಬಂದಿದ್ದ ನಾವು ಮಠಕ್ಕೆ.
ಇಷ್ಟೊಂದು ವರ್ಷ ಏನಣ್ಣ ಗೊತ್ತಲ್ಲ
ಏಯ್, ಯಾರು ಯಾರು ನೀವು?
ಅಣ್ಣ ಬೇಡ, ಅಟ್ಟ ವಿಡಿಯೋ ಮಾಡಿ ಫಸ್ಟ್ ಬೇಗ.
ಲಾಕ್ ಅದು ಅಂತ, ಲಾಕ್ ಅದು ಅಂತ.
ಕ್ಯಾಪ್ಚರ್.
ಇಲ್ಲ ಇಲ್ಲ ನೋಡಿ
ಏನಾಯ್ತು ಅಲ್ಲಿ? ಏನಾಯ್ತು ಅಲ್ಲಿ? ಏನಾಯ್ತು ಅಲ್ಲಿ? ಏನಾಯ್ತು ಅಲ್ಲಿ? ಸೊ ಫ್ರೆಂಡ್ಸ್, ಏನು ಕಂಡಿದಲ್ಲಿ? ಏನು ಕಂಡಿದಲ್ಲಿ?
ಏನಣ್ಣ ಗೂಸ್ ಬಂಪ್ಸ್ ಅಣ್ಣ.
ಆಯ್ತಲ್ಲ
ಹಾಂ,
ಕ್ಯಾಮ್ರಾ
ಏನು ಕಾಣ್ತೀವಿ? ಕರೆಕ್ಟ್ ಏನು?
ಏನಣ್ಣ
ಏ, ಸೀರೆ ಹೂವಾಗಿತ್ತು, ಸೀರೆ ಹೂವಾಗಿತ್ತು.
ಎಂತ ಎದೆ ಎದೆ.
ಕೈ ಕಾಲ ನೋಡಿ ನಡು.
ಏ ಗೈಸ್, ನಾವಿಲ್ಲಿ ಹೊರಡ್ತಾ ಇದ್ದೀವಿ. ಫಸ್ಟೇ ಹೊರಟು ಬಿಡೋಣ. ಸೊ ಫ್ರೆಂಡ್ಸ್, ಲಾಸ್ಟ್ ಟೈಮ್ ನಿಮಗೆ ಇನ್ಸಿಡೆಂಟ್ ನಡೆದಿರೋದು ಜ್ಞಾನ ಇರ್ಬೋದು. ಇಲ್ಲೇ ನಡೆದಿತ್ತು ನಮಗೆ ಇನ್ಸಿಡೆಂಟು. ಏ, ಏನೋ ಇದೆ ಅಲ್ಲಿ, ಏನೋ ಇದೆ ಅಲ್ಲಿ. ಏಯ್
ಅಣ್ಣ ಏನು ಕಾಣ್ತಣ ಹೇಳ್ಬೇಕಂದ್ರೆ
ಹಿಂದೆ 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 ನೋಡು. ಹಿಂದೆ ಮುಂದೆ ಶೂಟ್ ಮಾಡಿ, ಎರಡು ಕ್ಯಾಮ್ರಾ ಉಂಟು.
ಏನೋ ಬಾಯಿ ಬಡಿತಾ ಇದೆ,
ಬಾಯಿ ಬಿಡ್ತಾನ.
ಹೋಗೋಣ ಹೋಗ್ಬಿಡೋಣ,
ಫಸ್ಟ್ ಹೋಗುವ ಫಸ್ಟ್.
ಹೋಗೋಣ. ಅಲ್ಲಿ ಸಿಟ್ಟು ಬಂದೆ ಅಣ್ಣ ಮನೆ ಒಳಗಿದ್ದಕ್ಕೆ. ಹೋಗುವ ಬನ್ನಿ, ನೀನು ಹೊರಗಿದ್ರೆ ಆಯ್ತು.
ಗೋಶ್ ಬಂದಿದೆ.
ಬಾ, ವಿಡಿಯೋ ಎಂಡ್ ಮಾಡ್ಬಿಡೋಣ.
ಬನ್ನಿ ಅಣ್ಣ, ಹೋಗುವ ಬನ್ನಿ.
ಸೊ ಫ್ರೆಂಡ್ಸ್, ಈ ಮನೆಗೆ ಯಾಕೆ ಬಂದೆ ಅಂತ ಆಯಿತು. ಈ ಕೇಳು, ಅಳ್ತಾರದು ಕೇಳು ಪ್ರವೀಣ. ಏಯ್ ಏಯ್ ಏಯ್, ಹ್ಞೂ,
ಕಲ್ಲು ಹೊಡಿತಿದ್ದು, ಕಲ್ಲಲ್ಲಿ ಹೊಡಿತಿದ್ದೆ ಬರೋ.
ಯಾರು ಯಾರು ನೀವು? ಮನೆ ಹೊರಗಡೆ.
ಬಾರೋ, ಕಲ್ಲಲ್ಲಿ ಹೊಡಿತಿದ್ದೆ, ತುಂಬ ಜೋಶ್ ಆಗ್ಬಿಟ್ಟಿದೆ ಬರೋ.
ಹ್ಞೂ ಹ್ಞೂ ಇರೋ, ಏನಾಗಲ್ಲ, ಇರೋ, ಏನಾಗಲ್ಲ, ಹೇಳ್ತಾ ಇದ್ದೀನಲ್ಲ.
ಕಲ್ಲಲ್ಲಿ ಹೊಡಿತಿದ್ದೆ ಬರೋ. ಫಸ್ಟ್ ವಿಡಿಯೋ ಗೊತ್ತಾನೆ ಕಲ್ಲಲ್ಲಿ ಹೊಡೆದಿರೋದು. ಮಾ ಬತ್ತೆ ಸುಮ್ಮನೆ.
ಸೊ ಫ್ರೆಂಡ್ಸ್, ಇವ್ರ ಫೋರ್ಸಿಂದ ನಾನು ಹೋಯ್ತಾ ಇದ್ದೀನಿ ಮನೆ ಬಿಟ್ಬಿಟ್ಟು.
ಏನು ಆರ್ತು ನೋಡಿದ್ರಾ?
ಏನದು?
ಏನು ಹಾರಿತದು?
ಏನೋ ಎಷ್ಟು ಅಣ್ಣ ಹಿಂದೆ
ಬೇಡ ಬರೋ, ಬೇಡ ಬರೋ,
ಬನ್ನಿ ಬನ್ನಿ ಅಣ್ಣ, ಬನ್ನಿ ಅಣ್ಣ.
ಎಷ್ಟಿದು ವಿಡಿಯೋ ಬರ್ತೇ ಬನ್ನಿ ಅಣ್ಣ. ನನಗೆ ಯಾಕೋ ಕ್ಯಾಮ್ರಾ ಹಿಡಿಯಕ್ಕೆ ಇವತ್ತು ಆಯ್ತಿಲ್ಲ, ಹೋಗ್ತೀನಿ ಅಣ್ಣ. ಟಾರ್ಚ್ ಬಿಡಿ ಅಣ್ಣ.
ಏಯ್ ಏಯ್ ಒಯ್ ಏಯ್ ಏಯ್,
ಏನು ಕಾಣಿಸ್ತದೆ?
ಏನಾಯ್ತು ಏನಾಯ್ತು ಇವರಿಗೆ?
ಅಮ್ಮ ಗೊತ್ತಿಲ್ಲ.
ಏನಾಯ್ತು ಇವರಿಗೆ? ಏಯ್, ಅಲ್ಲಿ ಅಲ್ಲಿ ಅಲ್ಲಿ, ಏಯ್ ಯಾರದು?
ಏ ಏ
ಏಯ್ ಯಾರು ನೀವು?
ಏ ಬಂದ್ಬಿಡು ಬಂದ್ಬಿಡು.
ಏಯ್ ಏಯ್ ಏಯ್, ಯಾರು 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 ನೀವು?
ಏ ಬರ್ತಾಯಿದ್ದೆ ಬರ್ತಾಯಿದ್ದೇನೋ ಬರ್ತಿದ್ದೇನದು.
ಏನು ಏನು ಅದು? ನೋಡ, ನಿಂತು ಬಿಡ್ತೆ. ಏಯ್ ಏಯ್ ನೋಡ, ಏಯ್ ಏಯ್ ಏನಾಯ್ತು? ಏಯ್ ಹೀರೋ, ಯಾರು ಯಾರು ನೀವು? ಏಯ್ ಸಾರಿ ಗೈಸ್, ಹೋಯ್ತಾ ಇದ್ದೀನಿ ನಾನು, ಹೋಯ್ತಾ ಇದ್ದೀನಿ ನಾನು. ಪ್ರವೀಣ, ಅಲ್ಲಿ ಸ್ವಲ್ಪ ಸೀನ್ ನಡೀತು, ಅಲ್ಲಿ ಸ್ವಲ್ಪ ಸೀನ್ ನಡೀತು ಅಲ್ಲಿ.
ಏನಾಯ್ತು? ಸಖತ್ತಾಗಿತ್ತು ಮತ್ತೆ.
ವಿಡಿಯೋ ಎಂಡ್ ಮಾಡಿದೀವಿ, ಆದ್ರೂ ಸೌಂಡ್ ಬರ್ತಾ ಉಂಟು. ಕೇಳು, ಸೌಂಡ್ ಕೆಲವು ಯಾರು ಅಳ್ತಾ ಇದ್ದಾರೆ. ವಿಡಿಯೋ ಎಂಡ್ ಮಾಡಿದೀವಿ ಅದಕ್ಕೆ ನೋಡಿ.
ಅದು ಈ ಕ್ಯಾಮ್ರಾ ಆಫ್ ಮಾಡು, ಯಾಕೆಂದ್ರೆ ಅದರಲ್ಲಿ ಕ್ಯಾಪ್ಚರ್ ಆಗೋದಿಲ್ಲ ಕಡಿಮೆ. ನಾನು ಲೈಟ್ ವಿಷನ್ ಕ್ಯಾಮ್ರಾ ತಗೊಂಡಿದ್ದೀನಿ. ಲೈಟ್ ವಿಷನ್ ಕ್ಯಾಮ್ರಾ ನೋಡೋಣ, ನಾನು ಸುತ್ತಮುತ್ತ ಏನಿದೆ ನೋಡೋಣ.
ಏನೋ ಕಾಣಿಸ್ಕೊಳ್ತಾರೆ ಇತ್ತಲ್ಲಿ.
ಏ ಏ ಇಲ್ಲಿ ಕ್ಯಾಮ್ರಾ ನೋಡು, ಕ್ಯಾಮ್ರಾ.
ಏಯ್ ಗಾಡಿ ಹತ್ರ ಹೋಯ್ತಿದೀವಿ, ಏನು ಅದು ಇಷ್ಟು ಹತ್ರದಿಂದ? ಯಪ್ಪ ದೇವ್ರೆ.
ಸೊ
ಫ್ರೆಂಡ್ಸ್ ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ, ಏನೋ ಕಾಣಿಸ್ತಾ ಇರ್ಬೋದು.
ಇಲ್ಲಿ ನೋಡು, ಇಲ್ಲಿ ಇಲ್ಲಿ ನೋಡು, ಇಲ್ಲಿ
ಏನು ಅದು? ಯಪ್ಪ ದೇವ್ರೆ, ಹೋಗ್ಬಿಡೋಣ.
ಹೋಗೋಣ ಬಾ ಬಾ ನಡಿ.
ಹೋಗೇ ಬಿಡ್ತಾರೆ. ಗಾಡಿ ಆ ಸೈಡ್ ಇರೋದು ಫ್ರೆಂಡ್ಸ್, ಗಾಡಿ ಅಂತ ಆ ಸೈಡ್ ಇರೋದು, ಗಾಡಿನ ಆ ಸೈಡ್ ಇದೆ ಮಚ್ಚ, ಗಾಡಿನ ಆ ಸೈಡ್ ಇರೋದು ನೋಡಿ, ಏನು ಕಾಣಿಸ್ಕೊಳ್ತು ಅಲ್ಲಿ.
ಗಾಡಿ
ಏಯ್ ಪ್ರವೀಣ, ಹೋಗ್ಬಿಡೋಣ. ಎಂತ ನಾವು ವೀಡೆ ಮುಗೀತು ಕಣೋ, ವೀಡೆ ಮುಗ್ದ ಮೇಲೆ ಕಾಣಿಸ್ಕೊಳ್ತೀವಿ ಅಲ್ಲ.
ನಾವು ಸೌಂಡ್ ಬರ್ತಿದ್ದಂತೆ ಲೈಟ್ ಕ್ಯಾಮ್ರಾ ಆನ್ ಮಾಡಿದ್ವಿ.
ಯಾರು ಅಳ್ತಾ ಇದಾರೆ ಅಂತ ಸೌಂಡ್ ಇದು ಮಾಡಿದ್ವಿ ಅಲ್ಲಿ.
ಏ
ಏಯ್ ಮಾಯ ಆಯ್ತು, ಮಾಯ ಆಯ್ತು ಪ್ರವೀಣ, ಇಲ್ಲಿ ಹೋಗ್ಬಿಡ್ತು.
ಏನು ಕಾಣಿಸ್ತಿಲ್ಲ ನನಗ ಅಮ್ಮ.
ಸೀರಿಯಸ್ ಆಗಿ ಮಚ್ಚ, ಸೀರಿಯಸ್ ಆಗಿ ಮಚ್ಚ, ಏನೋ ಕಾಣಿಸ್ಕೊಳ್ತಾ ಇದೆ ನೋಡಿ. ಕ್ಯಾಮ್ರಾ ಎಲ್ಲ ನೋಡಿ ಫ್ರೆಂಡ್ಸ್, ಈಗ ನೀವು ಕಾಣಿಸಿರೋದು ವೀಡಿಯೋ ಮುಗಿದ್ಮೇಲೆ ನಡೆದಿರೋದು.
ಇದು
ವೀಡಿಯೋ ನಾವು ಮುಗಿಸ್ಬಿಟ್ಟು ಹೋಗ್ತಿರೋ ಇದು ಮಾಡ್ತಿರೋದು ನೋಡಿ. ಎಲ್ಲ ಆಫಲ್ಲಿ ಇದೆ, ಸ್ಟಿಕ್ ಎಲ್ಲ ನೋಡಿ. ಮೊಬೈಲ್ ಇಲ್ಲ, ಮೊಬೈಲ್ ನಮ್ಮ ಜೋಬಲ್ಲಿದೆ ನೋಡಿ. ಅಲ್ಲಿ ಏನೋ ಕಾಣಿಸ್ಕೊಳ್ತೀಗ, ಬನ್ನಿ ಹೋಗ್ಬಿಡು ನಮಗೆ.
ಗಾಡಿ ಹತ್ರ ಹೋಗೋಣ, ಹಿಂಗೆ ಇಟ್ಕೊಂಡು ಇರ್ತೀನಿ ಕ್ಯಾಮ್ರಾನ. ಇನ್ನೊಂದು ಏನಾದ್ರು ಫುಟೇಜ್ ಸಿಕ್ಕರೆ ಬೇಕಾಗುತ್ತೆ. ಪುಣ್ಯವ್ರು ಹೋಯ್ತಾ ಇದ್ರೆ ಭಯಂಕರ ಸ್ಪೀಡಲ್ಲಿ. ಇಲ್ಲಾಂದ್ರೂ ಹೋಗ್ಬೇಕು, ಯಾಕೆಂದ್ರೆ ಸ್ವಲ್ಪ ಗಾಡಿ ಸೇಫ್ ಜಾಗದಲ್ಲಿ ಇಲ್ಲ.
ವಿಡಿಯೋ ಕ್ಲೋಸ್ ಮಾಡಿ ಬೇಗ ಹೋಗಿ.
ಹಾಂ ಸರಿ, ನಡಿ ನಡಿ ಹೋಗೋಣ. ಗಾಡಿ ಹತ್ರ ತಲುಪಿದೀವಿ ಫ್ರೆಂಡ್ಸ್. ಸರಿ ಫ್ರೆಂಡ್ಸ್, ನೋಡ್ತಾ ಇರಿ PUNI official YouTube channel. Share ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.